ನಮಸ್ಕಾರ ಸ್ನೇಹಿತರೆ, ಕನ್ನಡ ಎಂದರೆ ಒಂದು ಕ್ಷಣ ಮೈ ರೋಮಾಂಚನ ಆಗುತ್ತೆ. ಕವಿಗಳ ಬೀಡು, ರಾಜ ಮಹಾರಾಜರುಗಳು, ಋಷಿ ಮುನಿಗಳು, ದೇವ ಮಾನವರುಗಳು ಓಡಾಡಿದ ಪುಣ್ಯ ಭೂಮಿ ಇದು. ಇಂತಹ ಕ್ಷೇತ್ರಗಳಲ್ಲಿ ಒಂದು ಅತಿ ಪುರಾತನವಾದ ಶ್ರೀಕಂಠೇಶ್ವರ ದೇವಾಲಯ. ಇನ್ನು ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಂಜನಗೂಡು ಮೈಸೂರು ಜಿಲ್ಲೆಯ ಕಪಿಲಾ ನದಿ ದಂಡೆಯಲ್ಲಿರುವ ಪ್ರಮುಖ ಧಾರ್ಮಿಕ ಹಾಗೂ ಐತಿಹಾಸಿಕ ಪಟ್ಟಣದಲ್ಲಿ ಕಂಡುಬರುತ್ತೆ. ಇಲ್ಲಿರುವ ಶ್ರೀಕಂಠೇಶ್ವರ ದೇವಾಲಯವು ಒಂದು ಪ್ರಮುಖ ಧಾರ್ಮಿಕ ಕೇಂದ್ರ ಅಂತಾನೆ ಹೇಳ್ಬೋದು. ನಂಜನಗೂಡು ದಕ್ಷಿಣ ಕಾಶಿ ಅಥವಾ ದಕ್ಷಿಣ ಪ್ರಯಾಗ ಎಂದು ಪ್ರಖ್ಯಾತಿಯನ್ನ ಪಡೆದುಕೊಂಡಿದೆ. ಕರ್ನಾಟಕದ ಶ್ರೀಮಂತ ದೇವಾಲಯಗಳಲ್ಲಿ ಒಂದಾಗಿರುವ ಈ ದೇವಾಲಯವು ಕಪಿಲಾ ಮತ್ತು ಕೌಂಡಿನ್ಯ ನದಿ ಸಂಗಮದ ಬಳಿ ಪೂರ್ವಾಭಿಮುಖವಾಗಿದೆ. ಮಳೆಗಾಲದಲ್ಲಿ ನದಿ ಉಕ್ಕಿ ಹರಿದು ದೇವಾಲಯದ ಹತ್ತಿರಕ್ಕೂ ಕೂಡ ನೀರು ಬರುತ್ತೆ. ಶ್ರೀಕಂಠೇಶ್ವರ ದೇವಾಲಯವನ್ನು ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಇದು ನೂರ ಹದಿನೇಳು ಮೀಟರ್ ಉದ್ದ, ನಲವತ್ತೆಂಟು ಮೀಟರ್ ಅಗಲವನ್ನು ಹೊಂದಿದೆ. ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ದೇವಾಲಯ ಎಂಬ ಹೆಗ್ಗಳಿಕೆ ಈ ದೇವಾಲಯಕ್ಕಿದೆ. ಇಲ್ಲಿ ನೂರ ಇಪ್ಪತ್ತೆರಡು ಮೂರ್ತಿಗಳಿದ್ದು ಶಿಲ್ಪಕಲೆಯ ತವರೂರ್ ಆಗಿದೆ ಅಂತಾನೆ ಹೇಳ್ಬಹುದು. ಇಲ್ಲಿ ಶಿವನು ನಂಜುಂಡೇಶ್ವರನ ಆಕಾರದಲ್ಲಿದ್ದಾನೆ. ನಂಜುಂಡ ಎಂದರೆ ನಂಜನ್ನು ಅಥವಾ ವಿಷವನ್ನು ನುಂಗಿದವನು ಎಂದು ಅರ್ಥವನ್ನು ಕೊಡುತ್ತದೆ. ಈ ದೇವಾಲಯವನ್ನು ಮೈಸೂರು ರಾಜಮನೆತನದವರಾದ ಮೂರನೇ ಕೃಷ್ಣರಾಜ ಒಡೆಯರವರ ಧರ್ಮಪತ್ನಿಯಾದಂತಹ ರಾಣಿ ದೇವರಾಜಮ್ಮಣಿಯವರು ಈ ದೇವಾಲಯವನ್ನು, ಈ ಭವ್ಯವಾದ ದೇವಾಲಯವನ್ನ ನಿರ್ಮಿಸುತ್ತಾರೆ. ಹಾಗೆ ಈ ದೇವಾಲಯಕ್ಕೆ ತುಂಬಾನೇ ಪುರಾತನವಾದಂತಹ ತುಂಬಾನೇ ಇತಿಹಾಸವೂ ಕೂಡ ಈ ದೇವಾಲಯಕ್ಕೆ ಇದೆ. ಇಲ್ಲಿಗೆ ಭಕ್ತರುಗಳು ನಾನಾ ಕಡೆಯಿಂದ ಬಂದು ದರ್ಶನವನ್ನ ಪಡೆಯುತ್ತಾರೆ. ಹಾಗೆಯೇ ಕಪಿಲಾ ನದಿಯಲ್ಲಿ ಸ್ನಾನ ಮಾಡಿ ಶ್ರೀ ನಂಜುಂಡೇಶ್ವರನ ದರ್ಶನವನ್ನ ಮಾಡಿದ್ರೆ ನಾವು ಮಾಡಿದ ಪಾಪ ವಿಮೋಚನವಾಗುತ್ತದೆ. ಹಾಗೇನೆ ಏಪ್ರಿಲ್ ಅಥವಾ ಮಾರ್ಚ್ ತಿಂಗಳಲ್ಲಿ ಇಲ್ಲಿ ನಂಜುಂಡೇಶ್ವರನ ದೇವಾಲಯದಲ್ಲಿ ದೊಡ್ಡ ಜಾತ್ರೆ ನಡೆಯುತ್ತದೆ, ರಥೋತ್ಸವ ಕೂಡ ಇರುತ್ತದೆ. ಎಲ್ಲ ಭಾಗಗಳಿಂದಲೂ ಕೂಡ ಇಲ್ಲಿಗೆ ತುಂಬಾ ಭಕ್ತಾದಿಗಳು ಬಂದು ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾಗಿರುತ್ತಾರೆ. ನಮಗೆ ಮತ್ತು ನಿಮ್ಮೆಲ್ಲರಿಗೂ ಕೂಡ ಆ ನಂಜುಂಡೇಶ್ವರನ ಕೃಪೆ ಇರಲಿ ಎಂದು ನಾನು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.